ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಿಮ್ಮೆಲ್ಲರ ಸಹಕಾರದಿಂದ ನಾವು ಪ್ರತಿ ತಿಂಗಳು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗ ಜನವರಿಯಿಂದ ನಾವು ಜೂನ್ವರೆಗೆ ಫಲಾಫಲಗಳು ಯಾವ ಥರ ಇದೆ ಅಂತಕ್ಕಂಥ ಒಂದು ಎಪಿಸೋಡ್ಸನ್ನು ನೀವು ನೋಡಿದ್ರಿ. ಈಗ ಮಾಡ್ತಾ ಇರ್ತಕ್ಕಂಥ ಎಪಿಸೋಡು ಜುಲೈಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಜುಲೈಯಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ, ಗೋಚಾರ ಫಲ ಯಾವ ಥರ ಇದೆ. ಮೊದಲನೇದಾಗಿ ಕ್ವಿಕ್ಕಾಗಿ ಗ್ರಹಗಳು ಗೋಚಾರದಲ್ಲಿ ಎಲ್ಲೆಲ್ಲಿದೆ ಅಂತ ನೋಡ್ಕೊಂಡು ಬ ಬರೋಣ ಬನ್ನಿ. ಯಾಕಂದರೆ ಗ್ರಹಗಳು ಎಲ್ಲಿದೆ ಅಂತ ನಮ್ಗೆ ಗೊತ್ತಾಗಿಲ್ಲ ಅಂದರೆ ನಾವು ಅದರ ಬಗ್ಗೆ ಫಲ ಕೂಡ ಹೇಳೋದಕ್ಕೆ ಕಷ್ಟ ಆಗುತ್ತೆ. ಮೊದಲನೇದಾಗಿ ಸೂರ್ಯ ಭಗವಾನರು ಸೂರ್ಯ ಭಗವಾನರು ಹದಿನಾರನೇ ತಾರೀಕು ಕರ್ಕಾಟಕ ರಾಶಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಕರ್ಕಾಟಕ ರಾಶಿಯಲ್ಲಿ ಆಲ್ರೆಡಿ ಬುಧರಿದ್ದಾರೆ. ಸೊ ಅದರಿಂದ ಕರ್ಕಾಟಕ ರಾಶಿಯಲ್ಲಿ ಬುಧ ರವಿ ಒಟ್ಟಿಗೆ ಇದ್ದಾರೆ. ನೆಕ್ಸ್ಟು ಕುಜ ಭಗವಾನರು ಕುಜ ಭಗವಾನರು ಆಲ್ರೆಡಿ ಸಿಂಹರಾಶಿಯಲ್ಲಿ ಜರ್ನಿ ಮಾಡ್ತಾ ಇದ್ದಾರೆ. ಕೇತು ಒಟ್ಟಿಗೆ ಒಂದು ಸರ್ಪಗ್ರಹದ ಜೊತೆ ಮತ್ತೊಂದು ಸರ್ಪಗ್ರಹ ಸೇರಿಕೊಂಡಿದೆ. ಹಾಗೆ ಶುಕ್ರ ಭಗವಾನರು ವೃಷಭ ರಾಶಿಯಲ್ಲಿ ಸ್ವಂತ ಮನೆಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಸ್ವಂತ ಮನೆಯಲ್ಲಿ ಒಂದು ಗ್ರಹ ಇದೆ ಅಂದರೆ ಅದಕ್ಕೆ ದಿಗ್ಬಲ ಇರುತ್ತೆ. ಆ ಗ್ರಹ ಫಲ ಕೊಡುವಾಗ ಹೆಚ್ಚಿನ ಫಲವನ್ನು ಕೊಡೋದಕ್ಕೆ ಶಕ್ತರಾಗಿರುತ್ತೆ. ಯಾವ ಗ್ರಹರು ಮಿತ್ರ ರಾಶಿಯಲ್ಲಿ ಸ್ವಂತ ರಾಶಿಯಲ್ಲಿದ್ದರೆ ಆ ಗ್ರಹರು ಹೆಚ್ಚಿನ ಶುಭ ಫಲ ಕೊಡ್ತಾರೆ. ಯಾವ ಗ್ರಹರು ಶತ್ರು ರಾಶಿಯಲ್ಲಿ ನೀಚವಾಗಿದ್ದರೆ ಅಧಮ ಫಲಗಳನ್ನು ಕೊಡ್ತಾರೆ. ಹಾಗಾದರೆ ನೆಕ್ಸ್ಟು ಗುರು ಭಗವಾನರು ನೋಡೋಣ ಬನ್ನಿ. ಗುರು ಭಗವಾನರು ಇತ್ತೀಚೆಗೆ ತಮ್ಮ ಸ್ಥಾನ ಬದಲಾವಣೆ ಮಾಡಿದರು. ಮಿಥುನ್ ರಾಶಿಯಲ್ಲಿ ಬುದ್ಧಿವಂತಿಕೆ ರಾಶಿಯಲ್ಲಿ ಒಂದು ವಿದ್ಯಾಕಾರಕ ಗುರು ಗುರು ಕೂತ್ಕೊಂಡಿದ್ದಾರೆ. ನೆಕ್ಸ್ಟು ಶನಿ ಭಗವಾನರು ಮೀನರಾಶಿಯಲ್ಲಿ ಮಾರ್ಚ್ ಕೊನೆಯ ಭಾಗದಿಂದ ಮೀನರಾಶಿಯಲ್ಲಿ ಅವರ ಜರ್ನಿಯನ್ನು ಮುಂದುವರಿಸಿದ್ದಾರೆ. ರಾಹು ಕೇತು ಇತ್ತೀಚೆಗೆ ಅವ್ರ ಸ್ಥಾನ ಬದಲಾವಣೆ ಮಾಡಿದ್ದಾರೆ. ಕುಂಭರಾಶಿಯಲ್ಲಿ ರಾಹು ಇದ್ದರೆ ಸಿಂಹರಾಶಿಯಲ್ಲಿ ಕೇತು ಭಗವಾನರಿದ್ದಾರೆ. ಕನ್ಯಾ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಫಲಾಫಲ ಯಾವ ಥರ ಇದೆ ನೋಡೋಣ ಬನ್ನಿ. ಕನ್ಯಾ ರಾಶಿಯವರಿಗೆ ಶುಕ್ರ ಭಗವಾನರು ತುಂಬ ಅನುಕೂಲಕರವಾಗಿದ್ದಾರೆ. ಒಂಬತ್ತನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಶುಕ್ರ ಭಗವಾನರು ಕೂತ್ಕೊಂಡಿದ್ದಾರೆ ಅಂದರೆ ಡೆಫಿನೆಟ್ ಆಗಿ ನಿಮಗೆ ಒಳ್ಳೆ ಭಾಗ್ಯೋದಯ ಆಗ್ತಕ್ಕಂಥದ್ದು, ಉದ್ಯೋಗ ಭಾಗ್ಯ, ವ್ಯಾಪಾರ ವ್ಯವಹಾರಗಳಲ್ಲಿ ಭಾಗ್ಯ, ಮತ್ತು ಕನ್ಯಾ ರಾಶಿ ಭೂರಾಶಿ ಆಗಿರೋದ್ರಿಂದ ರೈತರಿಗೂ ಕೂಡ ಅನುಕೂಲ.
ಅವರು ಕಮರ್ಷಿಯಲ್ ಕ್ರಾಪ್ಸನ್ನು ಯಾರು ಬೆಳೀತಾ ಇರ್ತಾರೋ ಅವರಿಗೆ ಶುಕ್ರ ಭಗವಾನರಿಂದ ನಿಮಗೆ ಲಾಭ ಸಿಗ್ತಕ್ಕಂಥದ್ದು. ಕಲೆಯಲ್ಲಿರ್ತಕ್ಕಂಥವ್ರಿಗೂ ಕೂಡ ಶುಕ್ರ ಕಲೆಗೆ ಅಧಿಪತಿ, ಕಲೆಯ ಸ್ಥಾನವಾಗಿರ್ತಕ್ಕಂಥ ವೃಷಭ ರಾಶಿಯಲ್ಲಿ ಕುತ್ಕೊಂಡಿದ್ದಾರೆ. ಅದರಿಂದ ಶುಕ್ರ ಭಗವಾನರಿಂದ ಕಲೆ, ಭೂಮಿ ಇದು ಇವ್ರಿಗೆಲ್ಲರಿಗೂ ಕೂಡ ಅನುಕೂಲವಾಗಿದೆ. ಸ್ತ್ರೀ ಸೌಖ್ಯ, ಶುಕ್ರ ಭಗವಾನರು ಸ್ತ್ರೀಕಾರಕರು, ಕಳತ್ರಕಾರಕರು, ಸ್ತ್ರೀ ಸೌಖ್ಯ. ಹಾಗೆ ನಿಮಗೆ ಹನ್ನೆರಡನೇ ಮನೆಯಲ್ಲಿ ಕೇತು ಭಗವಾನರು ಭಕ್ತಿ ಮಾರ್ಗವನ್ನು ತೋರಿಸ್ತಾ ಇದ್ದಾರೆ. ಯಾವಾಗಲೂ ಕೂಡ ಹನ್ನೆರಡನೇ ಮನೆಯಲ್ಲಿ ಶನಿ ಭಗವಾನರಾಗಲಿ ಕೇತು ಭಗವಾನರಾಗಲಿ ಕೂತ್ಕೊಂಡಿದ್ದರೆ ನಿಮಗೆ ಭಕ್ತಿ ಮಾರ್ಗವನ್ನು ತೋರಿಸ್ತಾರೆ. ಮನುಷ್ಯನಿಗೆ ಭಕ್ತಿ ಕಡೆ ಮನಸ್ಸು ಯಾವಾಗ ಕೊಡುತ್ತೆ? ನಾವು ಸ್ವಲ್ಪ ಆರ್ಥಿಕವಾಗಿ ತೊಂದರೆಗಳನ್ನು ಫೇಸ್ ಮಾಡಿದಾಗ ಭಗವಂತ ಅಂತೀವಿ. ಆ ಥರ ಸ್ವಲ್ಪ ಟೆನ್ಷನ್ಸನ್ನು ಕೊಟ್ಟು ನಿಮಗೆ ಭಕ್ತಿ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾರೆ. ಯಾಕೆಂದರೆ ಭಕ್ತಿ ಮಾರ್ಗದಲ್ಲಿ ಹೋಗಿದ್ರೇ ನಿಮಗೆ ಸುಲಭ ಜಯ ಸಿಕ್ಕತ್ತೆ ಅನ್ನೋದಕ್ಕೆ ನಿದರ್ಶನ. ಮತ್ತು ಹನ್ನೆರಡನೇ ಮನೆಯಲ್ಲಿ ಕುಜ ಇರೋದರಿಂದ ಸ್ವಲ್ಪ ನಾಲಿಗೆಯನ್ನು ಹಿಡಿತದಲ್ಲಿಟ್ಕೊಂಡು ಮಾತಾಡಿ, ಇಲ್ಲಾಂದರೆ ಮಾತಿನ ಮುಖಾಂತರ ದೋಷ. ಕೋಪ ಬೇಡ, ಟೆನ್ಷನ್ ಬೇಡ, ಆತುರಾತುರವಾಗಿ ವೆಹಿಕಲ್ ಓಡಿಸೋದು ಬೇಡ. ಏಳನೇ ಮನೆಯಲ್ಲಿ ಶನಿ ಭಗವಾನರಿದ್ದರೆ ನಿಮ್ಮ ಸಂಗಾತಿ ನಿಮ್ಮ ಮೊಬೈಲ್ ಫೋನನ್ನು ಚೆಕ್ ಮಾಡೋದು, ನೀವು ಎಲ್ಲೋಗಿದ್ರಿ, ಲೇಟಾಗಿ ಯಾಕೆ ಬಂದ್ರಿ ಅಂತ ಕೇಳೋ ಕೂಡ ನಿಮ್ಗೆ ಅವಕಾಶ ಇರುತ್ತೆ. ಅವ್ರಿಗೆ ಸರಿಯಾದ ರೀತಿಯಲ್ಲಿ ಸಮಾಧಾನವನ್ನು ಕೊಟ್ಟು ಆ ಸಂದರ್ಭವನ್ನು ನೀವು ನಿಭಾಯಿಸಬೇಕಾಗಿರ್ತಕ್ಕಂಥ ಸಂದರ್ಭ ಬರಬಹುದು. ಇನ್ನು ಆರನೇ ಮನೆಯಲ್ಲಿ ರಾಹು ಭಗವಾನರು ಮಾಯಾಗ್ರಹ ಆರನೇ ಮನೆಯಲ್ಲಿದ್ದರೆ ಅಂದರೆ ನಿಮ್ಮ ಶತ್ರುಗಳನ್ನು ನಿರ್ನಾಮ ಮಾಡ್ತಕ್ಕಂಥದ್ದು, ಶತ್ರುಗಳಿಂದ ಜಯ ಪಡ್ಕೊಳ್ತಕ್ಕಂಥದ್ದು ಇಂಥದ್ದೆಲ್ಲ ಕೂಡ ಇದೆ. ಲಾಭಸ್ಥಾನದಲ್ಲಿ ರವಿ ಬುಧ, ಬುಧ ಏನೋ ಬುದ್ಧಿಕಾರಕ, ರವಿ ಪಬ್ಲಿಸಿಟಿ, ಹೆಸರು, ಕೀರ್ತಿ, ಗೌರ್ಮೆಂಟ್ಗೆ ಸಂಬಂಧಿಸಿರ್ತಕ್ಕಂಥದ್ದು, ಗೌರ್ಮೆಂಟ್ಗೆ ಸಂಬಂಧಿಸಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಜಯ, ಸರ್ಕಾರಿ ಉದ್ಯೋಗಗಳಿಗೆ ಬಡ್ತಿ ಸಿಗ್ತಕ್ಕಂಥದ್ದು. ಒಟ್ಟಿನಲ್ಲಿ ಸಂತೋಷದ ವಾತಾವರಣ ಉದ್ಯೋಗಗಳಿಗಿದೆ, ರೈತರಿಗೂ ಇದೆ. ಹತ್ತನೇ ಮನೆಯಲ್ಲಿ ಗುರು ಭಗವಾನರು, ಹತ್ತನೇ ಮನೆಯಲ್ಲಿ ಗುರು ಭಗವಾನರಿದ್ದರೆ ಯೂಶಲಿ ಹತ್ತನೇ ಮನೆಯಲ್ಲಿ ಗುರುಬಲ ಇಲ್ಲ ಅಂತ ಹೇಳ್ತೀವಿ. ಆದರೆ ನಿಮಗೆ ಸ್ವಂತ ಮನೆಯಲ್ಲೇ ಗುರು ಇರೋದರಿಂದ, ಯಾಕಂದರೆ ಕನ್ಯಾ ರಾಶಿಯವರಿಗೆ ಮಿಥುನ್ ರಾಶಿ ಸ್ವಂತ ಮನೆ ಸೇಮ್ ನಿಮ್ಮ ಮನೆಯೇ ಆಗಿರೋದ್ರಿಂದ ಹತ್ತನೇ ಮನೆಯಲ್ಲಿ ಗುರು ಇದ್ದರೆ ಒಂದು ರೀತಿ ಇದು ಮಾಳವ್ಯ, ಇದು ಅಮಲಯೋಗ ಅಂತ ಕೂಡ ಕರಿಬಹುದು. ಹತ್ತನೇ ಮನೆಯಲ್ಲಿ ಶುಭಗ್ರಹ ಇದ್ದರೆ ಇದನ್ನು ಅಮಲಯೋಗ ಅಂತ ಕರಿತೀವಿ. ಯಾರಿಗಾದ್ರೂ ವಿದ್ಯಾರ್ಥಿಗಳು ಫೈನಲ್ ಇಯರ್ ಇರ್ತಕ್ಕಂಥವರು ಕ್ಯಾಂಪಸ್ ಸೆಲೆಕ್ಷನ್ ಆಗೋದು, ಬೇಗ ಕೆಲಸ ಸಿಗ್ತಕ್ಕಂಥದ್ದು, ಇಷ್ಟು ದಿವಸಗಳ ಕಾಲ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇರೋರು ಕೂಡ ಅಚಾನಕ್ಕಾಗಿ ಕೆಲಸ ಸಿಗ್ತಕ್ಕಂಥದ್ದು. ಈಗ ನೀವು ಶಾಂತಿ ಮಾಡ್ಕೋಬೇಕಾಗಿರೋದು ಕೇತು ಭಗವಾನರಿಗೆ ಗಣಪತಿಯನ್ನು ಆರಾಧನೆ ಮಾಡಿ, ಸಂಕಷ್ಟಹರ ಚತುರ್ಥಿಯನ್ನು ಮಾಡಿ.
ಮತ್ತು ಕುಜರಿಗೆ ಕುಜರಿಗೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡ್ಬೋದು ಅಥವಾ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಆರಾಧನೆ ಮಾಡ್ಬೋದು. ಗೂಗಲಲ್ಲಿ ಸಾಕಷ್ಟು ನಿಮಗೆ ಸ್ತೋತ್ರಗಳು ಸಿಗ್ತವೆ. ಸ್ತೋತ್ರಮಾಲಾ ಆ್ಯಪ್ ಅಂತ ಒಂದಿದೆ. ಆ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ದೇವತೆಗಳ ಒಂದು ಸ್ತೋತ್ರಗಳು ಸಿಕ್ಕತ್ತೆ ಕನ್ನಡದಲ್ಲಿ. ನರಸಿಂಹ ಸ್ತೋತ್ರ ಮತ್ತು ಸುಬ್ರಹ್ಮಣ್ಯ ಸ್ತೋತ್ರ, ಗಣಪತಿ ದೇವ್ರದ್ದು ಸಂಬಂಧಿಸಿರ್ತಕ್ಕಂಥ ಚಿಕ್ಕ ಚಿಕ್ಕ ಸ್ತೋತ್ರಗಳನ್ನು ಓದ್ಕೊಂಡು ಪಾಸಿಟಿವ್ ಆಗಿರಿ. ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿದೆ. ಒಂದು ಕೆಲಸಕ್ಕೆ ಹೋಗ್ತಾ ಇದ್ರೆ ಇದು ಆಗೇ ಆಗತ್ತೆ ಅಂತಕ್ಕಂಥ ಮೈಂಡ್ಸೆಟ್ಟಲ್ಲಿ ಹೋಗಿದ್ರೆ ಡೆಫಿನೆಟ್ ಆಗಿ ಆಗತ್ತೆ. ಮತ್ತು ಮದುವೆ ವಿಚಾರಕ್ಕೆ ಬಂದಿದ್ರೆ ಏಳನೇ ನಂಬರು, ನಾಲ್ಕನೇ ನಂಬರು, ಎಂಟನೇ ನಂಬರನ್ನು ನೀವು ಅವಾಯ್ಡ್ ಮಾಡಲೇಬೇಕು. ಕೇರ್ಫುಲ್ ಆಗಿರಿ. ಮತ್ತು ಎಫರ್ಟ್ ಇಟ್ಟಿದ್ರೇ ಯಾವುದೇ ಕೆಲಸದಲ್ಲಿ ನಾವು ಜಯ ಸಿಕ್ಕತ್ತೆ. ಹಾರ್ಡ್ ವರ್ಕ್ ರೀಪ್ಲೇಸ್ಮೆಂಟ್ ಇಲ್ಲ. ಸೊ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಭಗವಂತನ ಮೇಲೆ ಭಾರ ಹಾಕಿ ಮುಂದುವರಿರಿ, ಇಂಪ್ರೂವ್ಮೆಂಟ್ ಇದೆ. ಸರಿ, ಕಾರ್ಯಕ್ರಮ ಮುಕ್ತಾಯ ಮಾಡೋಕ್ಕೆ ಮೊದಲು ನಾನು ಒಂದು ಚಿಕ್ಕ ಉಪಾಯವನ್ನು ಹೇಳಿ ನಿಮಗೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ಮುಖ್ಯವಾಗಿ ಈ ತಿಂಗಳಲ್ಲಿ ಬರ್ತಕ್ಕಂಥ ಗಣೇಶ ಸಂಕಷ್ಟದ ಚತುರ್ಥಿ ಹದಿನಾಲ್ಕನೇ ತಾರೀಕಿದೆ. ಅವತ್ತು ಗಣೇಶ ಸಂಕಷ್ಟ ಚತುರ್ಥಿಯನ್ನು ನೀವು ಆಚರಣೆ ಮಾಡಿ. ಸಾಕಷ್ಟು ಜನ ನಾವು ತೊಂದರೆಗಳಲ್ಲಿದ್ದೀವಿ, ಏನಾದರೂ ಒಂದು ಉಪಾಯ ಹೇಳಿ ನಮ್ಮ ಕಷ್ಟ ಪರಿಹಾರ ಆಗಕ್ಕೆ ಅಂತ ಕೇಳ್ತಾ ಇರ್ತಾರೆ. ನೀವು ಕೃತಿಕಾ ನಕ್ಷತ್ರ ಇರೋ ದಿನ ಒಂದು ಬಿಳಿ ಎಕ್ಕದ ಗಿಡದ ಬೇರನ್ನು ತಗೊಂಡು ಬಂದು ನಿಮ್ಮ ಕೈಯಲ್ಲಿ ಕಟ್ಕೊಂಡಿದ್ರೆ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಕೃತಿಕಾ ನಕ್ಷತ್ರ ಇರೋ ದಿವಸ ಬಿಳಿ ಎಕ್ಕದ ಗಿಡದ ಬೇರನ್ನು ತಗೊಂಡು ಬಂದು ನೀವು ಮುಂಗೈ ಕಟ್ಕೊಂಡಿದ್ರೆ ನಿಮಗೆ ಜಯ ಅನ್ನೋದು ಸಿಕ್ಕತ್ತೆ. ಹಾಗೆಯೇ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ನಮಗೆ ದೃಷ್ಟಿ ದೋ ಮನೆಗೆ ದೃಷ್ಟಿದೋಷ ಇದೆ, ಮನೆಗೆ ಕೆಟ್ಟ ಶಕ್ತಿಗಳೆಲ್ಲ ಹೊರಗ ಒಳಗಡೆ ಬರ್ತಾ ಇದೆ, ನಮಗೇನೋ ಆತಂಕ ಇದೆ, ಮಾಂತ್ರಿಕ ದೋಷ ಇದೆ ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ಇದಕ್ಕೊಂದು ಸಣ್ಣ ಪರಿಹಾರ ಹೇಳ್ತೀನಿ, ಮಾಡ್ಕೊಳ್ಳಿ. ಬಿಳಿ ಸಾಸುವೆಯನ್ನು ಬಿಳಿ ಸಾಸುವೆಯನ್ನು ಕೈಯಲ್ಲಿ ಹಿಡ್ಕೊಂಡು ನರಸಿಂಹ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸಿ ನಿಮ್ಮ ಮನೆ ಎಂಟು ದಿಕ್ಕುಗಳಲ್ಲಿ ಎಲ್ಲ ಕಡೆ ನೀವು ಆ ಬಿಳಿ ಸಾಸುವೆಯನ್ನು ಹಾಕಿದರೆ ನಿಮಗೆ ನರಸಿಂಹದೇವರ ಕೃಪೆಯಿಂದ ನಿಮ್ಮ ಮನೆಗೆ ಯಾವುದೂ ದುಷ್ಟಶಕ್ತಿಗಳು ಒಳಗಡೆ ಪ್ರವೇಶ ಆಗದಿರ ನಿಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ನಿರಂತರವಾಗಿ ವೀಕ್ಷಿಸಿ Tatvamasi channel. Thank you very much.